ಇನ್ನು ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ರಿಗೆ ಯಾವ್ಯಾವ ರೀತಿಯ ಅಭಿಮಾನವನ್ನು ತೋರಿಸೋದಿಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ರೀತಿಯಲ್ಲೂ ಕೂಡ ತಮ್ಮ ಅಭಿಮಾನ, ಪ್ರೀತಿ, ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ತುಮಕೂರಿನಲ್ಲಿ ನೋಡಿ, ಅಭಿಮಾನಿಗಳಿಗೆ ಫ್ರೀ ಹೇರ್ ಕಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ಎರಡು ದಿನ ಉಚಿತ ಹೇರ್ ಕಟಿಂಗ್ ಸೇವೆಯನ್ನು ನೀಡಿದ್ದಾರೆ ಪವನ್ ಎನ್ನುವಂತ ಪುನೀತ್ ರಾಜ್ಕುಮಾರ್ರ ಅಭಿಮಾನಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿರುವಂತ ಪವನ್, ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ಗ್ರಾಮದ ಯುವಕ ಈ ಪವನ್. ಎರಡು ದಿನ ಯಾರೇ ಬಂದರೂ ಕೂಡ ಫ್ರೀ ಹೇರ್ ಕಟಿಂಗ್ ಆಫರ್ನ ನೀಡಿದ್ದಾರೆ. ಪ್ರತಿ ವರ್ಷವೂ ಅಪ್ಪು ಪುಣ್ಯ ಸ್ಮರಣೆಗೆ ಫ್ರೀ ಹೇರ್ ಕಟಿಂಗ್ ಸೇವೆಯನ್ನ ನೀಡ್ತಾರಂತೆ ಪವನ್. ನೋಡಿ, ಯಾವ್ಯಾವ ರೀತಿಯಲ್ಲಿ ಪುನೀತ್ ರಾಜ್ಕುಮಾರ್ಗೆ ಪ್ರೀತಿಯನ್ನು ತೋರಿಸೋದಕ್ಕೆ ಸಾಧ್ಯ ಆಗುತ್ತೋ, ಅಭಿಮಾನವನ್ನು ತೋರಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ರೀತಿಯಲ್ಲೂ ಕೂಡ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ.
ಇದು ಪುನೀತ್ ರಾಜ್ಕುಮಾರ್ ಅವರ ಸ್ಮರಣ. ಇದು ಉಷಾ ಹೇರ್ ಸ್ಟೈಲ್ ಕೆಜಿ ಟೆಂಪಲ್ ರವರ ಪ್ರಕಟಣೆ.
ಇನ್ನು ಇವತ್ತು ಮತ್ತು ನಾಳೆ ಯಾರ್ಯಾರು ಬರ್ತಾರೆ ಹೇರ್ ಕಟಿಂಗ್, ಅವರೆಲ್ಲರಿಗೂ ಕೂಡ ಫ್ರೀ ಹೇರ್ ಕಟಿಂಗ್ ಮಾಡಲಾಗುತ್ತೆ ಅಂತ ಹೇಳಿ ಪವನ್ ಹೇಳಿದ್ದಾರೆ.
ನಮ್ಮ ಎಲ್ಲ ಗ್ರಾಹಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದೇ ದೀಪಾವಳಿ.
ಪುನೀತ್ ರಾಜ್ಕುಮಾರ್ ನೆನಪಿನಲ್ಲಿ ಇಂಥದೊಂದು ಸೇವೆಯನ್ನ ಇದೀಗ ಪವನ್ ಸಲ್ಲಿಸ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ಕೂಡ ಹೌದು ಈ ಪವನ್. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇದೇ ರೀತಿಯಾಗಿ ಅವರ ಅಭಿಮಾನಿಗಳು ಯಾವ್ಯಾವ ರೀತಿಯಲ್ಲಿ ಅಭಿಮಾನವನ್ನು ತೋರಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ರೀತಿಯಲ್ಲೂ ಕೂಡ ವಿಶೇಷವಾಗಿ ಅಭಿಮಾನವನ್ನ ಪುನೀತ್ ರಾಜ್ಕುಮಾರ್ಗೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಗಂಧದ ಗುಡಿ ರಿಲೀಸ್ ಎನ್ನುವಂತ ಒಂದು ಅದ್ಭುತವಾದಂಥ ಕ್ಷಣ ಅಥವಾ ಅಭಿಮಾನಿಗಳು ಖುಷಿಯಲ್ಲಿದ್ದಾರೆ. ಮತ್ತೊಂದು ಕಡೆಯಿಂದ ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡಲಾಗುತ್ತೆ. ಅದರ ನಡುವೆ ಇಪ್ಪತ್ತೊಂಬತ್ತನೇ ತಾರೀಕು ಪುನೀತ್ ರಾಜ್ಕುಮಾರ್ ವಿಧಿವಶರಾದಂಥ ದಿನ. ಅವತ್ತಿನ ದಿನ ಬೇಸರದ ಸಂಗತಿ, ಓರ್ವ ಅದ್ಭುತವಾದಂಥ ವ್ಯಕ್ತಿ ವ್ಯಕ್ತಿತ್ವವನ್ನು ಕಳ್ಕೊಂಡ್ವಲ್ಲ ಅಂತ ಹೇಳಿ. ಅದರ ನಡುವೆ ಎರಡೆರಡು ಖುಷಿಯ ಕ್ಷಣಗಳು ಕೂಡ ಇದೆ. ಅದನ್ನು ಕೂಡ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಬಹಳ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.